ಹಲೋ ಫ್ರೆಂಡ್ಸ್, ಸಾಮಾನ್ಯವಾಗಿ ಗಂಡಾನೆ ಸಲಗ ಅಪಾಯಕಾರಿ ಅಂತ ಹೇಳಲಾಗ್ತದೆ. ಆದರೆ ಮದವೇರದ ಅಥವಾ ಮಸ್ತಿಗೆ ಬಂದಿರುವ ಆನೆ ಅತ್ಯಂತ ಅಪಾಯಕಾರಿಯಾಗಬಲ್ಲದು. ಮದವೇರೋದು ಅಥವಾ ಮಸ್ತಿಗೆ ಬರೋದು ಅಂದ್ರೇನು? ಫ್ರೆಂಡ್ಸ್, ನಾನು ಡಾಕ್ಟರ್ ಎಸ್ ಬಿ ರವಿಕುಮಾರ್ ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ ಈ ದಿನ ಆನೆಯ ಮಸ್ತಿ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಮಸ್ತ್ ಅಂದರೆ ಪರ್ಷಿಯಾ ಭಾಷೆಯಲ್ಲಿ ಮತ್ತೇರಿದ ಅಂತ ಅರ್ಥ ಇದೆ. ಗಂಡಾನೆಗಳು ಸುಮಾರು 20 ವರ್ಷಕ್ಕೆ ಪ್ರಾಯಕ್ಕೆ ಬರುತ್ತವೆ. ಸಾಮಾನ್ಯವಾಗಿ ಚಳಿಗಾಲದಲ್ಲಿ ಪೌಷ್ಟಿಕಾಹಾರ ಸಾಕಷ್ಟು ಸಿಗುವಾಗ ಹಾಗೂ ಹೆಣ್ಣಾನೆಗಳು ಬೆದಲಿರುವಂಥ ಸಮಯದಲ್ಲಿ ಪ್ರಾಯಕ್ಕೆ ಬಂದಿರುವ ಗಂಡಾನೆ ಮಸ್ತಿಗೆ ಬರ್ತದೆ. ಆರೋಗ್ಯವಂತ ಗಂಡಾನೆ ಸುಮಾರು 55ರಿಂದ 60 ವಯಸ್ಸಿನವರೆಗೂ ಮಸ್ತಿಗೆ ಬರ್ತದೆ. ಪ್ರಾಯಕ್ಕೆ ಬಂದ ಗಂಡಾನೆ ಪ್ರತಿ ವರ್ಷ ಅಥವಾ ಕೆಲವು 2 ವರ್ಷಕ್ಕೊಮ್ಮೆ ಮಸ್ತಿಗೆ ಬರ್ತವೆ. ಎಲ್ಲ ಗಂಡು ಆನೆಗಳು ಒಂದೇ ಸಮಯದಲ್ಲಿ ಮಸ್ತಿಗೆ ಬರಬೇಕು ಅಂತ ಇಲ್ಲ. ಒಂದೊಂದು ಗಂಡು ತನ್ನದೇ ಆದ ಸಮಯದಲ್ಲಿ ಮಸ್ತಿಗೆ ಬರುತ್ತೆ. ಒಮ್ಮೆ ಮಸ್ತಿಗೆ ಬಂದರೆ ಅದರ ಅವಧಿ ಸುಮಾರು 3ರಿಂದ 4 ತಿಂಗಳು ಇರುತ್ತೆ. ವಿಜ್ಞಾನಿಗಳು ಮಸ್ತಿಯನ್ನು ಪ್ರೀ ಮಸ್ತ್, ಮಸ್ತ್ ಮತ್ತು ಪೋಸ್ಟ್ ಮಸ್ತ್ ಅಂತ ಒಂದೊಂದು ತಿಂಗಳ 3 ಭಾಗಗಳನ್ನಾಗಿ ವಿಂಗಡಿಸ್ತಾರೆ. ಮಸ್ತಿ ಬಂದಿರೋದು ಗೊತ್ತಾಗೋದು ಹೇಗೆ? ಆನೆಗಳಿಗೆ ಕಣ್ಣು ಮತ್ತು ಕಿವಿಯ ಮಧ್ಯದಲ್ಲಿ ವಿಶಿಷ್ಟವಾದ ಒಂದು ಗ್ರಂಥಿ ಇದೆ. ಎಚ್ಚರಿಕೆಯಿಂದ ಗಮನಿಸಿದರೆ ಅದರ ರಂಧ್ರವನ್ನು ಗುರುತಿಸಬಹುದು. ಅದನ್ನು ಟೆಂಪೊರಲ್ ಗ್ರಂಥಿ ಅಥವಾ ಮಸ್ತ್ ಗ್ರಂಥಿ ಅಂತ ಹೇಳ್ತಾರೆ. ಮಸ್ತಿ ಬಂದಾಗ ಟೆಂಪೊರಲ್ ಗ್ರಂಥಿಗಳಿಂದ ವಿಶಿಷ್ಟ ವಾಸನೆಯ ಕಪ್ಪು ಎಣ್ಣೆಯಂಥ ದ್ರವ ಸುರಿಯುತ್ತೆ. ಇದಕ್ಕೆ ಟೆಂಪೊರಿನ್ ಅಂತ ಹೇಳ್ತಾರೆ. ಆನೆ ಮಸ್ತಿಯ ಉತ್ತುಂಗದಲ್ಲಿದ್ದಾಗ ಟೆಂಪೊರಿನ್ ಹರಿಯೋದು ಹೆಚ್ಚಾಗಿ ಎರಡೂ ಕಡೆಯಿಂದ ಇಳಿದು ಗದದ ಬಳಿ ಸೇರಿ ತೊಟ್ಟಿಕ್ತಾ ಇರುತ್ತೆ. ಟೆಂಪೊರಿನ್ನಲ್ಲಿ ಪ್ರೋಟೀನ್, ಕೊಲೆಸ್ಟ್ರಾಲ್ ಹಾಗೂ ಫೆನಾಲ್, ಕ್ರೆಸಾಲ್ ಮುಂತಾದ ರಾಸಾಯನಿಕಗಳ ಜೊತೆಗೆ ಫೆರೋಮೋನುಗಳು ಇರುತ್ತವೆ. ಟೆಂಪೊರಿನ್ ಹರಿತಿರುವಾಗ ಆನೆಯ ದೇಹದಲ್ಲಿನ ಟೆಸ್ಟೋಸ್ಟೆರಾನ್ ಪ್ರಮಾಣ ಅನೇಕ ಪಟ್ಟು ಹೆಚ್ಚಾಗುತ್ತೆ. ಇವುಗಳ ಜೊತೆಗೆ ಮಸ್ತಿಗೆ ಬಂದ ಆನೆಯ ವರ್ತನೆಯಲ್ಲಿ ಅಪಾರವಾದ ಬದಲಾವಣೆ ಕಂಡುಬರುತ್ತೆ. ಸೌಮ್ಯವಾಗಿದ್ದ ಸಲಗ ಉಗ್ರರೂಪ ತೋರುತ್ತೆ. ಯಾವಾಗಲೂ ಉದ್ರೇಕದ ಸ್ಥಿತಿಯಲ್ಲಿದ್ದು ಬೆದಲಿರುವಂಥ ಆನೆಗಳ ಹುಡುಕಾಟದಲ್ಲಿ ಇರುತ್ತೆ. ದಾರಿಯಲ್ಲಿ ಎದುರು ಬಂದಂಥ ಮನುಷ್ಯರು, ಪ್ರಾಣಿ ಅಥವಾ ಇತರ ಪ್ರಾಣಿಗಳ ಮೇಲೂ ಆಕ್ರಮಣ ಮಾಡಬಹುದು. ತನ್ನ ಪ್ರತಿಸ್ಪರ್ಧಿ ಸಲಗಗಳ ಜೊತೆಗೆ ಹೊಡೆದಾಡೋದಕ್ಕೂ ಸಿದ್ಧವಾಗಿರುತ್ತೆ. ಮಸ್ತಿಲಿರುವ ಆನೆ ವಿಶಿಷ್ಟವಾದ ಗುರುಗುಡುವ ಶಬ್ದವನ್ನು ಮಾಡ್ತದೆ. ಈ ಶಬ್ದವನ್ನು ಕೇಳಿದ ಬೆದಲಿರುವಂಥ ಹೆಣ್ಣು ಆನೆಗಳು ಮಸ್ತಿಲಿರುವ ಗಂಡು ಆನೆ ಬಗ್ಗೆ ಮಾಹಿತಿ ತಿಳಿದು ತಾವೂ ಶಬ್ದ ಮಾಡುವ ಮೂಲಕ ಸ್ಪಂದಿಸ್ತವೆ. ಬೆದಲಿಲ್ಲದ ಹೆಣ್ಣುಗಳು ಮತ್ತು ಇತರೆ ಗಂಡುಗಳು ಮಸ್ತಿಲಿರುವ ಆನೆಯನ್ನು ತಪ್ಪಿಸಿ ಜಾಗ ಖಾಲಿ ಮಾಡ್ತವೆ. ಮಸ್ತಿಲಿರೋ ಆನೆ ಕಿವಿಯನ್ನು ಹೆಚ್ಚು ಅಲ್ಲಾಡಿಸ್ತಾ ಇರುತ್ತೆ ಹಾಗೂ ಮೂತ್ರ ತೊಟ್ಟಿಕ್ತಾ ಇರುತ್ತೆ. ಶಬ್ದ ಮತ್ತು ಯಾವುದೇ ಚಲನೆಗೆ ವಿಪರೀತವಾಗಿ ಪ್ರತಿಕ್ರಿಯೆ ನೀಡ್ತವೆ. ತನ್ನ ಸೊಂಡ್ಲನ್ನು ಎಳೆದುಕೊಂಡು ನಡೀತಾ ಇರುತ್ತೆ. ಸಾಕು ಆನೆಗಳಾದರೆ ಮಾವುತನ ಆಜ್ಞೆಯನ್ನು ಪಾಲಿಸದೇ ಇರಬಹುದು. ಮಸ್ತಿಲಿರುವ ಆನೆಯ ದೇಹದ ಟೆಸ್ಟೋಸ್ಟೆರಾನ್ ಮಟ್ಟ 60 ಪಟ್ಟು ಹೆಚ್ಚಾಗೋದ್ರಿಂದ ಲೈಂಗಿಕ ಆಸಕ್ತಿ ವಿಪರೀತವಾಗಿರ್ತದೆ ಮತ್ತು ಗಂಡುಗಳ ಜೊತೆಗೆ ಆಕ್ರಮಣಕಾರಿಯಾಗಿ ವರ್ತಿಸ್ತವೆ. ಆದರೆ ಕೆಲವು ಬಾರಿ ಮಸ್ತಿಗೆ ಬಂದ ಸಲಗ ಬೆದೆಲಿರುವ ಹೆಣ್ಣು ಆನೆ ಮೇಲೂ ಆಕ್ರಮಣ ಮಾಡದ ಉದಾಹರಣೆಗಳಿವೆ. ಮಸ್ತಿಯ ಸಮಯದಲ್ಲಿ ಟೆಂಪರಲ್ ಗ್ರಂಥಿಗಳ ಊದುವಿಕೆಯಿಂದ ಉಂಟಾಗುವ ಒತ್ತಡದಿಂದ ಕಣ್ಣು, ಕಿವಿ ಹಾಗೂ ಹಲ್ಲಿನಲ್ಲಿ ನೋವು ಕಾಣಿಸುತ್ತೆ, ಅದರಿಂದಲೇ ಆನೆ ಉದ್ವಿಗ್ನ ಆಗಿರ್ತದೆ ಅನ್ನೋದು ಕೆಲವು ವಿಜ್ಞಾನಿಗಳ ಅಭಿಪ್ರಾಯ. ಈ ವಾದಕ್ಕೆ ಅವರು ಮಸ್ತಿಗೆ ಬಂದಿರುವ ಆನೆ ಆಗಾಗ ಕಿವಿ ಅಲುಗಾಡಿಸೋದನ್ನು, ಶಬ್ದಕ್ಕೆ ಚಲನೆಗೆ ಅತಿಯಾಗಿ ಸ್ಪಂದಿಸೋದನ್ನು ಮತ್ತು ಕೆಲವು ಬಾರಿ ನೆಲಕ್ಕೆ ತನ್ನ ದಂತವನ್ನು ಒತ್ತಿ ಹಿಡಿದು ನೋವನ್ನು ಉಪಶಮನಗೊಳಿಸೋದಕ್ಕೆ ಪ್ರಯತ್ನಿಸೋದನ್ನು ಸಮರ್ಥನೆಯಾಗಿ ಕೊಡ್ತಾರೆ. ಇಂಥ ಸಮಯದಲ್ಲಿ ಅದು ಬೆದೆಗೆ ಬಂದ ಹೆಣ್ಣಾನೆಯ ಮೇಲೂ ಆಕ್ರಮಣ ಮಾಡಬಹುದು ಎನ್ನುವುದು ಇವರ ಅಭಿಮತ. ನಿರ್ವಹಣೆ. ಮಸ್ತಿಗೆ ಬಂದ ಆನೆಯನ್ನು ನಿರ್ವಹಿಸೋದು ಕಷ್ಟ. ಅವುಗಳನ್ನು ಭದ್ರವಾಗಿ ಕಟ್ಟಿಹಾಕಿ ಆಹಾರ ಮತ್ತು ನೀರನ್ನು ಮಿತವಾಗಿ ಕೊಡಲಾಗ್ತದೆ. ಪೌಷ್ಟಿಕ ಆಹಾರದ ಕೊರತೆಯಿಂದ ಮಸ್ತಿಯ ಚಿಹ್ನೆಗಳು ತನ್ನಿಂದ ತಾನೇ ಕಡಿಮೆ ಆಗ್ತವೆ. ಅವಶ್ಯಕತೆ ಇದ್ದರೆ ವೈದ್ಯರು ಸೂಕ್ತ ಔಷಧಿಯನ್ನು ಕೊಟ್ಟು ಮಸ್ತಿಯಲ್ಲಿನ ಆನೆಯನ್ನು ನಿಯಂತ್ರಿಸ್ತಾರೆ. ಆರೋಗ್ಯವಾಗಿರುವ ಪ್ರತಿಯೊಂದು ಗಂಡು ಆನೆಯೂ ಮಸ್ತಿಗೆ ಬರುತ್ತೆ ಮತ್ತು ಇದು ಸಹಜವಾದ ಜೈವಿಕ ವಿದ್ಯಮಾನ. ಸ್ನೇಹಿತರೆ, ಇದು ಆನೆಗಳ ಮಸ್ತಿ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಇದುವರೆಗೂ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ಈ ಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.